ನಿರ್ಗತಿಕರಿಗೆ ವಾತ್ಸಲ್ಯ ಯೋಜನೆ ಕಲ್ಪವೃಕ್ಷದಂತೆ ಕೆಲಸ ಮಾಡುತ್ತಿದೆ ಎಂದು ಪುನೀತ್ ಓಲೇಕಾರ್ ಕರೆ ನೀಡಿದರು. Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಸಮಾಜದಲ್ಲಿನ ಆರ್ಥಿಕವಾಗಿ ಹಿಂದುಳಿದ ಬಡ ಕುಟುಂಬಗಳಲ್ಲಿ ವಾಸಿಸುವ ಪ್ರತಿಯೊಬ್ಬ ನಿರುದ್ಯೋಗಿ ಮಹಿಳೆಯರ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಲವಾರು ಯೋಜನೆಗಳನ್ನು ರೂಪಿಸಿ ಪ್ರಮುಖವಾಗಿ ಆರ್ಥಿಕ ತೊಂದರೆಯನ್ನು ನಿವಾರಣೆ ಮಾಡುವುದಕ್ಕೋಸ್ಕರ ಸ್ವಸಹಾಯ ಸಂಘಗಳ ಮೂಲಕ ಉಳಿತಾಯ ಹಾಗೂ ಸಾಲ ಮಂಜೂರಾತಿಗಳ ಮೂಲಕ ಬಡತನದಿಂದ ಬಳಲುತ್ತಿರುವ ಕುಟುಂಬಗಳನ್ನು ಆರ್ಥಿಕವಾಗಿ ಮೇಲೆತ್ತುವ ಕೆಲಸ ಮಾಡುತ್ತಿದೆ. ಜೊತೆಗೆ ವಾಸಿಸಲು ಮನೆ ಇಲ್ಲದ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಉಚಿತವಾಗಿ ಮನೆ ಕಟ್ಟಿಕೊಡುವ ಕೆಲಸವನ್ನು ಮಾಡಿಕೊಡುತ್ತಿದ್ದು, ಬಡವರ ಪಾಲಿನ ವರದಾನದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಲ್ಪವೃಕ್ಷದಂತೆ ಕೆಲಸ ಮಾಡುತ್ತಿದೆ ಎಂದು ಶಿರಹಟ್ಟಿ ಲಕ್ಷ್ಮೀಶ್ವರ ವಲಯ ಕಾರ್ಯಕ್ರಮ ಯೋಜನಾಧಿಕಾರಿ ಪುನೀತ್ ಒಲೇಕಾರ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಗದಗ ಜಿಲ್ಲೆ ಲಕ್ಷ್ಮೀಶ್ವರ ತಾಲೂಕಿನ ಯಳವತ್ತಿ ಗ್ರಾಮದಲ್ಲಿ ಫಾತಿಮಾ ಚಿಂಚಲಿ ಎಂಬ ಫಲಾನುಭವಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ವಾತ್ಸಲ್ಯ ಕಾರ್ಯಕ್ರಮದಡಿ ಮಂಜೂರಾದ ಉಚಿತವಾಗಿ ಮನೆ ಕಟ್ಟಿಕೊಡುವ ಕಾರ್ಯಕ್ರಮಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಫಕೀರೇಶ್ ರಟ್ಟಿಹಳ್ಳಿ, ಶಿವಯ್ಯ ಮಠಪತಿ ಸೇರಿದಂತೆ ಯಳವತ್ತಿ ಗ್ರಾಮದ ಹಿರಿಯರು, ಗ್ರಾಮ ಅಭಿವೃದ್ಧಿ ಯೋಜನೆಯ ವಲಯ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿಗಳು ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Bureau report Shashidhar Sirasangi, Prati Dhwani Kannada digital media, Karnataka. ಪ್ರತಿ ಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada digital media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಮೇಲೆತ್ತುವಂಥ ಕೆಲಸ ಮಾಡಿದಂಥ ಪರಮ ಪೂಜ್ಯ ಕಾವಂದರ ಡಾಕ್ಟರ್ ಬಿ ವೀರೇಂದ್ರ ಹೆಗ್ಗಡೆ ಅವರ ಹಾಗೂ ಮಾತೃಶ್ರೀ ಮಾತೃದೇವಿ ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಅವರ ಕೃಪಾಶೀರ್ವಾದ ಬೇಡಿಕೊಳ್ಳುತ್ತಾ, ಇವತ್ತಿನ ದಿನ ನಾವು ನಮ್ಮ ಶಿರಹಟ್ಟಿ ತಾಲೂಕಿನ ಯಳವತ್ತಿ ಗ್ರಾಮದಲ್ಲಿ, ಲಕ್ಷ್ಮೇಶ್ವರ ಮತ್ತು ಶಿರಹಟ್ಟಿ ತಾಲೂಕಿನ ಧರ್ಮಸ್ಥಳ ಗ್ರಾಮ ಯೋಜನೆ ವ್ಯಾಪ್ತಿಯ ಯಳವತ್ತಿ ಗ್ರಾಮದಲ್ಲಿ ಫಾತಿಮಾ ಚಿಂಚಲಿ ಅನ್ನೋರಿಗೆ ಪ್ರತಿ ತಿಂಗಳು ಅಂದರೆ ನಮ್ಮ ವಾತ್ಸಲ್ಯ ಅನ್ನೋ ಕಾರ್ಯಕ್ರಮ ಶ್ರೀಮತಿ ಹೇಮಾವತಿ ಅಮ್ಮನವರು ವಿಶೇಷವಾದ ಒಂದು ಕಾರ್ಯಕ್ರಮ. ವಾತ್ಸಲ್ಯ, ವಾತ್ಸಲ್ಯ ಅಂದರೆ ಹೆಸರಲ್ಲೇ ಇದೆ, ಧೈರ್ಯ ತುಂಬಿ ಅವ್ರ ಮೇಲೆತ್ತುವಂಥ ಕೆಲಸ, ಅಸಕ್ತರನ್ನ ದೂಡೋದಲ್ಲ, ಕೈ ಹಿಡಿದು ಮೇಲೆತ್ತುವಂಥ ಕೆಲಸವನ್ನು ಈ ಯೋಜನೆ ಮುಖಾಂತರ ತಂದಿದ್ದಾರೆ. ಹಾಗಾಗಿ ನಮ್ಮ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಫಾತಿಮಾ ಚಿಂಚಲಿ ಅವರಿಗೆ ಪ್ರತಿ ತಿಂಗಳು 1,000 ರೂಪಾಯಿ ಮಾಸಧನವನ್ನು ಅಮ್ಮನವರು ಇಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ. ಅದನ್ನು ಅವ್ರ ಮನೆ ಬಾಗಿಲಿಗೆ ಮುಟ್ಟುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ ವಿಶೇಷವಾಗಿ ನಮ್ಮ ಊರಿನ ಗಣ್ಯರು ಎಲ್ಲ ಒಕ್ಕೂಟದವರು ಹಾಗೂ ಇಲ್ಲಿರುವ ಎಲ್ಲರೂ ಇವತ್ತು ನಮ್ಮ ಊರಲ್ಲಿ ಫಾತಿಮಾ ಅವರಿಗೆ ಒಂದು ಮನೆ ಆಗ್ಬೇಕಂತೇಳಿ ಮನವಿಯನ್ನು ನೀಡಿದ್ರು. ಆ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮ ಮನವಿಯನ್ನು ಸ್ವೀಕರಿಸಿ ನಾವು ಕೇಂದ್ರ ಕಚೇರಿ ಕಳಿಸ್ಕೊಟ್ಟಾಗ ಯಾವುದೇ ರೀತಿ ರಿಟರ್ನ್ ಮಾಡದೆ ಒಂದೇ ಇದರಲ್ಲಿ ಮಂಜೂರಾತಿ ಮಾಡಿ ಪೂಜ್ಯರು ನಮಗೆ ಕಳಿಸ್ಕೊಟ್ಟಿದ್ದಾರೆ. ಆ ಒಂದು ಕಾರ್ಯಕ್ರಮದ ಗುದ್ದಲಿ ಪೂಜೆಯನ್ನು ನಾವು ಇವತ್ತು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ನಮ್ಮ ಈ ಜನಜಾಗೃತಿಯ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸಹಸ್ರತ ಕಿರೀಶ್ ಶೆಟ್ಟಿ ಅವರಿದ್ದಾರೆ, ಅವ್ರನ್ನೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತಿಸ್ಕೊಳ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಒಕ್ಕೂಟದ ಅಧ್ಯಕ್ಷರು ಸಹ ಇದ್ದಾರೆ ಮತ್ತು ಎಲ್ಲ ಸಂಘ ಸದಸ್ಯರು ಸಹ ಇದ್ದಾರೆ, ಅವ್ರನ್ನೂ ಸಹ ಹೃತ್ಪೂರ್ವಕ ಸ್ವಾಗತಿಸ್ಕೊಳ್ತೀನಿ. ಅದೇ ರೀತಿ ಇಲ್ಲಿ ಸೋಮಣ್ಣವರು ಸಹ ಇದ್ದಾರೆ, ಅವರು ಸಹ ಹೃತ್ಪೂರ್ವಕ ಸ್ವಾಗತಿಸ್ಕೊಳ್ತೀನಿ. ವಿಶೇಷವಾಗಿ ಹೇಳ್ಬೇಕಂದ್ರೆ ಶಿವ ಅಜ್ಜರು ನನಗೆ ಬಂದಾಗಿಂದ ಕಾಟ ಕೊಟ್ಟಿದ್ದಾರೆ, ಒಂದು ಏನಾದರೂ ಮಾಡ್ಬೇಕ್ರಿ ಸರ್ ಅಂತೇಳಿ. ಹಾಗೆ ಅವರು ಸಹ ಈ ಉಪಸ್ಥಿತರಿದ್ದಾರೆ, ಅವ್ರನ್ನೂ ಸಹ ಹೃತ್ಪೂರ್ವಕ ಸ್ವಾಗತಿಸ್ಕೊಳ್ತೀನಿ. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ ಈ ವಲಯದ ಮೇಲ್ವಿಚಾರಕರು ಮತ್ತು ಜ್ಞಾನ ವಿಕಾಸ ಸಮನ್ವಯಕರವರು, ಈ ಭಾಗದ ಸೇವಾಪ್ರತಿನಿಧಿಯವರು ಮತ್ತು ಈ ಊರಿನ ಎಲ್ಲ ಗಣ್ಯರು ಸಹ ಉಪಸ್ಥಿತರು, ಅವ್ರನ್ನೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತಿಸಿಕೊಳ್ಳುತ್ತೇನೆ. ವಿಶೇಷ ಅಂದರೆ ನೋಡಿ, ಎತ್ತಣ ಮಾಮರ, ಎತ್ತಣ ಧರ್ಮಸ್ಥಳ, ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎಲ್ಲಿಯೋ ಧರ್ಮಸ್ಥಳ, ಎಲ್ಲಿಯೋ ಹೇಳುವತ್ತಿ ಪೂಜ್ಯರು ನೋಡಲಿಲ್ಲ. ಇವತ್ತು ಕಷ್ಟದಲ್ಲಿ ಆಜು ಬಾಜು ಇರೋ ನಮ್ಮ ಅಣ್ತಮ್ಮಳೇ ನಮ್ ನೋಡಲ್ಲ. ಅಂಥದ್ರಲ್ಲಿ ಇವತ್ತು ಅಲ್ಲಿಂದ ಪೂಜ್ಯರು ನಾವೊಂದು ಈ ಥರ ಇದಾರೆ ಅಂತ ಕಳಿಸಿದ್ದಕ್ಕೆ ಅಮ್ಮನವರು ಮತ್ತು ಪೂಜ್ಯವರು ಮಂಜೂರಾತಿ ಮಾಡಿ ಇಲ್ಲಿ ಕಳಿಸಿದ್ದಾರೆ. ಕೆಲವೊಬ್ರು ಹೇಳ್ತಾರೆ ಧರ್ಮಸ್ಥಳ ಸಂಘ ಅಂದ್ರೆ ಧರ್ಮಸ್ಥಳ ಸಂಘ ಸಾಲ ಕೊಡೋದು, ಉಳಿತಾಯ ಮಾಡೋದು. ಖಂಡಿತ ಅಲ್ಲ. ಹೆಸರಲ್ಲೇ ಇದೆ ಗ್ರಾಮಾಭಿವೃದ್ಧಿ ಯೋಜನೆ. ಪೂಜ್ಯರು ಕೆಲವೊಂದು ದೇಶ ಹಿಡ್ಕೊಂಡು ಈ ಯೋಜನೆಯನ್ನು 1986ರಲ್ಲಿ ಪ್ರಾರಂಭ ಮಾಡಿದ್ರು. ನಮ್ಮ ಈ ಭಾಗಕ್ಕೆ 2009ರಲ್ಲಿ ಬಂತು. ಇದು ಗದಗ, ಧಾರವಾಡ, ಹಾವೇರಿಯಲ್ಲಿ. ಇಲ್ಲಿ 15 ವರ್ಷದಲ್ಲಿ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಇಲ್ಲಿ ಸಂಘ ಮಾಡಿ ಅವರ ಖಾತೆಯನ್ನ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ತೆಗೆದು ಬ್ಯಾಂಕ್ ಬಂದ್ವಿ. ಅದರೊಟ್ಟಿಗೆ ನಮ್ಮ ಈ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಗ್ರಾಮ ಮಟ್ಟದಲ್ಲಿ ಒಂದು 5